S S L C ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಬಹುಮಾನ ನೀಡಲಾಗುವುದು, ಡಾಕ್ಟರ್ ಲಿಂಗರಾಜ್ ಅಂಗಡಿ ಹೇಳಿಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಮುಂಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಿ ಬಹುಮಾನ ನೀಡಲಾಗುವುದು ಎಂದು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಕರೆ ನೀಡಿದರು. ಅವರು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು k e board ಸಂಯುಕ್ತ ಪದವಿ ಪೂರ್ವ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎನ್ಎಸ್ ಗೋವಿಂದ ರೆಡ್ಡಿರವರು ವಹಿಸಿದ್ರು. ಕೆಜಿ ದೇವರಮನಿ, ಎಂಎ ಬಾವಿಕಟ್ಟಿರವರು ಗಣಿತ ಪರೀಕ್ಷಾ ಪೂರ್ವ ಸಿದ್ಧತೆ ಹೇಗೆ ಮಾಡಿಕೊಳ್ಳಬೇಕೆಂಬುದರ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕಸಾಪ ಅಧ್ಯಕ್ಷರಾದ ಮಹಾಂತೇಶ್ ನರೇಗಾಲ್, ಗಂಗಾಧರ್ ಗಡಾದ್ ಇನ್ನಿತರರು ಉಪಸ್ಥಿತರಿದ್ದರು. ಪಿಆರ್ ಕೌಳಿ ಸ್ವಾಗತಿಸಿದರು. ಪಿ ನಾಗೇಂದ್ರಪ್ಪ ವಂದಾರ್ಪಣೆ ಮಾಡಿದರು. ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಯಥಾಶಿಖಾ ಮಯೂರಾಣಾಂ ನಾಗಾನಾಂ ಮಣಯೋ ಯಥಾ ತದ್ವತ್ ವೇದಾಂಗಶಾಸ್ತ್ರಾಣ ಗಣಿತಂ ಮೂರ್ಧನಿ ಸ್ಥಿತಂ. ಗಣಿತಶಾಸ್ತ್ರ ಎಷ್ಟು ಉನ್ನತವಾದದ್ದು ಅಂತ ಹೇಳಿದ್ರೆ ಎಲ್ಲ ಶಾಸ್ತ್ರಗಳ ಆದಿ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡ ಇವರ ಸಂಯೋಜನೆಯಲ್ಲಿ ನಮ್ಮ ಶಾಲೆಯಲ್ಲಿ ಗಣಿತ ವಿಷಯದ ಬಗ್ಗೆ ಪರೀಕ್ಷಾ ಪೂರ್ವ ಸಿದ್ಧತೆ ಹೇಗೆ ಎನ್ನುವುದರ ಬಗ್ಗೆ ಇವತ್ತೊಂದು ಕಾರ್ಯಕ್ರಮವನ್ನು ಪಡ್ಕೊಳ್ಬೇಕು.
ಶಾರದ ಮಾತೆ ಪಾಹಿ ಮಾ ಪಾಹಿ ಮಾ. ಸಾಹಿತ್ಯ ಸಂಗೀತ ಶಾರದ ಮಾತೆ ಪಾಹಿ ಮಾ ಪಾಹಿ ಮಾ. ನಮೋಸ್ತುತೇ ಜಗನ್ಮಾತೆ ಸಾಹಿತ್ಯ ಸಂಗೀತ ಶಾರದ ಮಾತೆ ಪಾಹಿ ಮಾ ಪಾಹಿ ಮಾ. ವೀಣಾಪಾಣಿ ಬ್ರಹ್ಮನ ರಾಣಿ ವಿದ್ಯಾವಾಣಿ ಸದ್ಗುಣಶ್ರೇಣಿ ವೀಣಾಪಾಣಿ ಬ್ರಹ್ಮನ ರಾಣಿ ವಿದ್ಯಾವಾಣಿ ಸದ್ಗುಣಶ್ರೇಣಿ ವಸ್ತ್ರಾಲಂಕಾರ ಮತಿ ಶುಭ್ರಧಾರಿಣಿ ವಸ್ತ್ರಾಲಂಕಾರ ಮತಿ ಶುಭ್ರಧಾರಿಣಿ ಪದ್ಮಾಸನ ಶ್ರೀ ಸರಸ್ವತಿ ಕಲ್ಯಾಣಿ ಸಾಹಿತ್ಯ ಸಂಗೀತ ಶಾರದ ಮಾತೆ ಪಾಹಿ ಮಾ ಪಾಹಿ ಮಾ. ಪರತತ್ವಜಾಣಿ ಪರೋಪಕಾರಿಣಿ ಅರೆಯಾಸನೆ ಪೊರೆ ನಿರುತದಿನಿ ಜನನಿ ಪರತತ್ವಜಾನಿ ಪರೋಪಕಾರಿಣಿ. ಅರೆಯಾಸನೆ ಪೊರೆ ನಿರುತದಿನಿ ಜನನಿ ನರಸುರ ವಂದಿತೆ ಪಾವನ ಚರಿತೆ, ನರಸುರ ವಂದಿತೆ ಪಾವನ ಚರಿತೆ, ವರಚಿಕ ಮಣ್ಣೂರ ಕವಿನುತ ಭರಿತೆ.
ಅಂಗಡಿ ಸರ್ ಬಂದಿದ್ದರು, ನರೇಗಲ್ ಸರ್ ಬಂದಿದ್ದರು. ನಾವು ಅವಾಗಲೇ ಹೇಳಿದ್ವಿ, ಯಾಕಂತಂದ್ರೆ ಆ ಒಂದು ಹಿಂದಿನ ಸಮಾರಂಭದೊಳಗೆ ದೇವ್ರ ಮನೆ ಸರ್ ಬಂದ್ಬಿಟ್ಟಿದ್ರು. ಅವಾಗ ನಮಗೂ ಸೆಳೆತ ಭಾಳ. ಹೆಂಗ ಅಯಸ್ಕಾಂತ ಕಬ್ಬಿಣದ ವಸ್ತುಗಳನ್ನ ತನ್ನ ಕಡೆ ಸೆಳೀತದೋ ಹಂಗೆ ಗಣಿತ ಶಿಕ್ಷಕರ ಅಂದ ಕೂಡ್ಲೇನ ನಮಗೆ ಭಾಳ ಅಕ್ಕರೆ. ಹಾಗಾಗಿ ಅವತ್ತ ಹೇಳಿದ್ವಿ ನಾವು ನಿಮ್ಗೆ. ಏನು ಹೇಳಿದ್ವಿ ಗೊತ್ತೈತಲ್ಲ? ಸರ್ ದೇವ್ರ ಮನೆ ಸರಿಂದ ಒಂದು ಉಪನ್ಯಾಸವನ್ನ ಕೊಡಿಸ್ತೇವೆ ಅಂತ ಹೇಳಿದ್ವಿ, ಹೌದಲ್ಲ? ಹಾಗಾಗಿ ಆ ಉಪನ್ಯಾಸವನ್ನ ಕೊಡೋ ಸಂಬಂಧ ನಮ್ಮ ದೇವ್ರ ಮನೆ ಸರ್ ಈ ನಮ್ಮ ಶಾಲೆಗೆ ಬಂದಿದ್ದಾರ. ಅವರು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶಿಕ್ಷಕರಿಗೂ ತರಬೇತಿ ಕೊಡ್ತಾರೆ. ಹಾಗಾಗಿ ಅನೇಕ ಪುಸ್ತಕಗಳನ್ನು ಬರೆದಾರ ಗಣಿತದೊಳಗೆ. ಅಂಥವರನ್ನ ನಮ್ಮ ಶಾಲೆ ಶಾಲೆಗೆ ಸ್ವಾಗತಿಸ್ಬೇಕಲ್ಲ. ಹಾ, ನಮ್ಮ ಉಪಪ್ರಾಚಾರ್ಯರ ವತಿಯಿಂದ, ನಿಮ್ಮ ವತಿಯಿಂದ, ನಮ್ಮ ಶಾಲೆ ಸಂಸ್ಥೆಯ ವತಿಯಿಂದ ದೇವರ ಮನೆ ಸರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಅವರನ್ನ ಹೂಗುಚ್ಛ ಕೊಡೋದ್ರ ಮೂಲಕ ಸ್ವಾಗತ ಮಾಡೋಣ. ನಮ್ಮ ನಾಗೇಂದ್ರ ಸರ್ ಅವರಿಗೆ ಚಿಕ್ಕದಾದ ಪುಸ್ತಕದ ಕಾಣಿಕೆ ಜೊತೆಗೆ ಒಂದು ಹೂ ಕೊಡೋದ್ರ ಮೂಲಕ ನಮ್ಮ ಶಾಲೆಗೆ ದೇವರ ಮನೆ ಸರ್ ಮುಂದೆ ಶಿಕ್ಷಕರಿಗೆ ತರಬೇತಿ ಕೊಟ್ಟ ಹೈಸ್ಕೂಲ್ ಮುಖ್ಯೋಪಾಧ್ಯಾಯರಾಗಿ ಅವರು ಕೂಡ ಸಂಪನ್ಮೂಲ ವ್ಯಕ್ತಿಗಳಾಗಿ ಹೊರಹೊಮ್ಮಿದಂತ ಶಿಕ್ಷಕರು. ಅವರು ಕೂಡ ನಿಮ್ಮ ಮುಂದೆ ಇದ್ದಾರೆ. ಎಂ ಬಿ ಬಾವಿಕಟ್ಟಿ ಸರ್ ಅವರನ್ನ, ಎಂ ಎ ಬಾವಿಕಟ್ಟಿ ಸರ್ ಇದ್ದಾರ, ಅವರನ್ನ ನಮ್ಮ ಉಪಪ್ರಾಂಶುಪಾಲರ ವತಿಯಿಂದ, ಶಿಕ್ಷಕ ಬಳಗ ಹಾಗೇನೆ ನಿಮ್ಮ ವತಿಯಿಂದ, ಸಂಸ್ಥೆಯ ವತಿಯಿಂದ ಅವರನ್ನ ಬರಮಾಡಿಕೊಳ್ಳೋಣ.
ನಾಗಾನಾಂ ಮಣಿಯೋದತ ತ್ವದ್ವದೇದಾನಿ ಶಾಸ್ತ್ರಾಣಂ ಗಣಿತಂ ಮೂರ್ಧನಿ ಸ್ಥಿತಂ ಅಂತೇಳಿ. ಯಾ ಇದ್ರ ಅರ್ಥ ಏನಾರು ಯಾರಿಗಾರು ಗೊತ್ತೈತೇನೆ? ಇದ್ರ ಅರ್ಥ ಯಾರಿಗಾರು ಗೊತ್ತೈತಿ? ಇಲ್ಲ. ನಾಗರ ಹಾವಿನಲ್ಲಿ ಹಿಡಿ ಮೇಲೆ ರತ್ನ ಹೊಳಿತಿರ್ತೈತಿ ನೋಡ್ರಿ, ಲಕ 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 ಲಕ. ಹಂಗೆ ಗಣಿತ ಒಳಗೆ ಲಕ ಲಕ ಹೊಳ್ಯಾರ ನಮ್ಮ ಎಮ್ ಎ ಬಾವಿಕಟ್ಟಿ. ಗೊತ್ತಾ? ಅದಕ್ಕೆ ನಾವು ಅವ್ರಿಗೆ ನಾವು ಅವ್ರಿಗೆ ಏನು ಹೇಳ್ತೇವೆ ಅಂದ್ರೆ ಗಣಿತದ ಮಹರ್ಷಿ ಅಂತ ಹೇಳ್ತೇವೆ. ನಮ್ಗಿಂತ ಭಾಳ ಶ್ರೇಷ್ಠ ಅವರು, ಭಾಳ ವರ್ಷ ಸರ್ವಿಸ್ ಮಾಡ್ಯಾರ ಡೈಟ್ನಾಗ. ಅವ್ರು ಆದ್ಮೇಲೆ ನಾವು ಅಲ್ಲಿ ಹೋಗೇವಿ, ಹೌದಾ? ನಾವು ಆದ್ಮೇಲೆ ಅವ್ರು ಹೊರಗೆ ಹೋದರು ಬೇರೆ ಕಡೆ, ಗೊತ್ತಾಯ್ತಲ್ಲ? ಈಗಾದರೂ ಸಹಿತ ನಾವು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ, ಗೊತ್ತಾಯ್ತ? ಗಣಿತ ನಾನು ನಾಂದ್ರೆ ಇಬ್ಬರು ಬಾವಿಕಟ್ಟಿ ದೇವ್ರ ಮಣಿ ಜೋಡಿ. ಈಗ ಹಂಗೆ ಹಿಂದಿ ಹಾಡು ಬರಿಬೇಕಾಗಿತ್ತಂದ್ರೆ ಮದನ್ ಮೋಹನ ಮತ್ತು ಕೈಫಿ ಆಜ್ಮಿ ಅಂತ ಜೋಡಿ ಇದ್ರು, ಗೊತ್ತಿತ್ತೇ ನಿಮಗೆ? ಮದನ್ ಮೋಹನ್ ಸಂಗೀತಗಾರಗೆ ಕೈಫಿ ಆಜ್ಮಿ ಬರೆದ್ರೇನ ಹಾಡು ಬರ್ತಿತ್ತು, ಇದ್ರ ಬರ್ತಿದ್ದಿಲ್ಲ. ಹಂಗೆ ಬಾವಿಕಟ್ಟಿ ಇದ್ರೇನೆ ನನ್ನ ಗಣಿತ ಮುಂದೆ ಹೋಗಕ್ಕೆ ಬರ್ತದೆ, ಇದ್ರ ಬರೋದಿಲ್ಲ ಅಂತ ಹೇಳಿ ಅವರಿಗೆ ಅವ್ರ ಪ್ರೇಯರ್ಗೆ ಹೋಗೋರದಾರ, ಅವ್ರಿಗೆ ಅವಕಾಶ ಕೊಟ್ಟು ನಾ ಮುಂದೆ ನಾನು ವ್ಯಾಖ್ಯಾನ ಶುರು ಮಾಡ್ತೇನೆ. ದಯವಿಟ್ಟು ಬಾವಿಕಟ್ಟಿಯವರು ತಮ್ಮ ಉಪನ್ಯಾಸ ಶುರು ಮಾಡ್ಬೇಕು.
k e board ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರೌಢಶಾಲಾ ವಿಭಾಗ ಮಾಳಮಡ್ಡಿ ಧಾರವಾಡ ಇದರಿಂದ ಒಂದು ಸಾಪ್ತಾಹಿಕ ಸಾಹಿತ್ಯ ಮಾಲಿಕೆಯ ಮೂವತ್ತೊಂದರ ಅಡಿಯಲ್ಲಿ ವಿಷಯ ಪರೀಕ್ಷಾ ಪೂರ್ವ ಸಿದ್ಧತೆ ಹೇಗೆ ಅಂತಕ್ಕಂಥ ಒಂದು ಉಪನ್ಯಾಸವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ದೇವರಮನಿ ಸರ್ ಇದ್ದಿದ್ದರಿಂದ ನಾನು ಬಂದೆ ಅನ್ನೋದನ್ನು ಹೇಳಬೇಕಾಗಿದೆ. ಯಾಕಂದ್ರೆ ಅವರು ಯೂಸ್ವಲಿ ಎಲ್ಲರ ಇತ್ತಂದ್ರೆ ಸರ್ ನೀವು ಬರ್ರಿ ಅಂತ ನನಗೆ ಮುಗಿಬಿದ್ದು ಬಿಡ್ತಾರೆ. ಆ ಒಂದು ಆತ್ಮ ಸಂಬಂಧ ಏನಿದೆ ಅದು ನನ್ನನ್ನು ಎಳ್ಕೊಂಡು ಬಂದಿದೆ. ನಾವಿಬ್ಬರು ಕೂಡಿಯೇ ಸರ್ವಿಸ್ ಮಾಡಿದ್ದೇವೆ. ನನಗಿಂತ ಅವರು ಐದಾರು ವರ್ಷ ಹಿರಿಯರಾದರೂ ಕೂಡ ಅವರು ನನಗೆ ಕೊಡ್ತಕ್ಕಂಥ ಗೌರವಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ನನಗಿಂತ ಐದಾರು ವರ್ಷ ಹಿರಿಯರವರು ಆದರೂ ಕೂಡ ನನ್ನ ಮೇಲಿನ ಅಭಿಮಾನದಿಂದ ನನಗೆ ಬಹಳ ದೊಡ್ಡ ದೊಡ್ಡ ಶಬ್ದಗಳನ್ನು ಉಪಯೋಗ ಮಾಡಿ ಹೇಳ್ತಾರೆ. ಅದಕ್ಕೆ ಎಷ್ಟು ಅರ್ಹರನ್ನೋ ನನಗೆ ಗೊತ್ತಿಲ್ಲ, ಆದರೆ ಅವರ ಅಭಿಮಾನಕ್ಕೆ ನಾನು ತಲೆಬಾಗ್ತೇನೆ. ಅವರ ಆಶೀರ್ವಾದನೂ ನನಗಿದೆ. ಕಾರಣ, ನಾನು ಕೂಡ ಗಣಿತದಲ್ಲಿ ಸ್ವಲ್ಪ ಸ್ವಲ್ಪರ ಮಟ್ಟಿಗೆ ಸಾಧನೆ ಮಾಡಿದ್ದೇನೆ ಅಂತ ಹೇಳ್ಬೋದು. ಆದರೆ ಎಲ್ಲವನ್ನೂ ಬಲ್ಲಂಥ ಗಣಿತಜ್ಞರು ಯಾರೂ ಇಲ್ಲ. ಅದಕ್ಕೆ ನಮ್ಮದೇ ಆದಂಥ ಇತಿಮಿತಿಯೊಳಗೆ ಸ್ವಲ್ಪ ತಿಳ್ಕೊಂಡಿದ್ದನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ನಿಮ್ಮ ಉಪ ಪ್ರಾಂಶುಪಾಲರು ಕೂಡ ನನಗೆ ಬಹಳ ಹತ್ತಿರದವರು. ಅದಕ್ಕೆ ಈ ಕೆ ಬೋರ್ಡ್ದಾಗ ಐತೆ ಅಂದ ಕೂಡಲೇ ನನಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಮಂತ್ರಣ ಯಾವಾಗಲೂ ಇದ್ದೇ ಇರ್ತದೆ. ಆ ಒಂದು ಅಭಿಮಾನದಿಂದ ಹಾಗೂ ಗೋವಿಂದ ರೆಡ್ಡಿ ಸರು ನಮ್ಮವರು ಅಂತಕ್ಕಂಥ ಅಭಿಮಾನ, ಆಮೇಲೆ ಜೊತೆಯಲ್ಲಿ ದೇವರ ಮನೆ ಸರ್ ಅದಾರ, ಇವೆಲ್ಲವೂ ನನ್ನನ್ನು ನಿಮ್ಮ ಶಾಲೆಗೆ ಕರೆದುಕೊಂಡು ಬಂದಾವ. ಅವರ ಫಾದರು ನಾವು ಕೂಡಿ ಸರ್ವಿಸ್ ಮಾಡಿದ್ದೀವಿ, ಗೋವಿಂದ ರೆಡ್ಡಿ ಸರ್ ಫಾದರು ಮತ್ತು ನಾವು ಅವರು ನಾವು ಕೂಡಿ ಒಂದು ಯೂನಿವರ್ಸಿಟಿಯಲ್ಲಿ ಒಂದು ಬಹಳ ಮಹತ್ತರವಾದಂಥ ಸುಮಾರು ಒಂದು ತಿಂಗಳದ ಉಪನ್ಯಾಸ ಕಾರ್ಯಕ್ರಮವನ್ನು ಆಫ್ಟರ್ ಸ್ಕೂಲ್ ಅವರ್ಸ್ ಮಾಡಿದ್ವಿ. ಆ ಒಂದು ಬಾಂಧವ್ಯ ಅವರ ಫಾದರ್ ಜೊತೆಗೆ ನಮ್ದು ಇತ್ತು. ಆಮೇಲೆ ಅವರನ್ನು ನಾನು ಈ ಕುರ್ಚಿಯಲ್ಲಿ ಕುಂತದ್ದನ್ನು ನೋಡಬೇಕಾಗಿತ್ತು. ಇವೆಲ್ಲ ಆಸೆಯಿಂದ ನಾನು ಈ ಶಾಲೆಯಲ್ಲಿ ಬಂದಿದ್ದೆ. ಅದರ ಜೊತೆಗೆ ಎಲ್ಲಕ್ಕಿಂತ ಮಹತ್ವದ ಅಂದರೆ ಇಷ್ಟು ಮಕ್ಕಳ ಪರಿಚಯ ಆಯಿತು, ಅದು ನನಗೆ ಬಹಳ ಆನಂದ ಕೊಡ್ತು. ಈಗ ನಾನು ಇವೆಲ್ಲ ಅಭಿಮಾನದಿಂದ ಏನು ಬಂದೇನೆ ಆ ಕಾರ್ಯವನ್ನು ನಾನು ಸಾಂಗ್ ಮಾಡ್ತೀನಿ. ಯಾಕಂದರೆ ಹೆಚ್ಚಿಗೆ ಮಾತನಾಡುವ ರೂಢಿ ಗಣಿತ ಶಿಕ್ಷಕರಿಗೆ ಇರುವುದಿಲ್ಲ. ಅದಕ್ಕಾಗಿ ನಾನು ನೇರವಾಗಿ ಈಗ ವಿಷಯಕ್ಕೆ ಬಂದು ನಿಮಗೆ ಕೆಲವೊಂದು ಒಂದು ಎರಡು ಮೂರು ಸಮಸ್ಯೆಗಳನ್ನು ಯಾವ ರೀತಿ ನಿಮಗೆ ಸಹಾಯ ಆಗ್ತಾವ ಪರೀಕ್ಷೆಯ ದೃಷ್ಟಿಯಿಂದ, ನಾನೀಗ ನಿಮ್ಮ ಅಮೂಲ್ಯ ಸಮಯ ಇದನ್ನು ಹಾಳು ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನೇರವಾಗಿ ನಾನು ನಿಮಗೇನಾದರೂ ಹೆಲ್ಪ್ ಆಗುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ಇದು ಸಿ ಬಿ ಎಸ್ ಸಿಯ ಒಂದು question paper, model question paper, sample paper. ಆ ಸ್ಯಾಂಪಲ್ ಪೇಪರ್ನಲ್ಲಿ ಕೆಲವೊಂದು ನನಗೆ ಲೈಕ್ ಆದಂಥ ಕ್ವಶನನ್ನು ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಬಂದಿದ್ದೇನೆ. ಆ ಒಂದು ದಿಶೆಯಲ್ಲಿ ನಾನು ಈಗ ನೇರವಾಗಿ ಕೆಳಗೆ ಇಳಿದು ಬಂದು ಆ ಬೋರ್ಡನ್ನು ಉಪಯೋಗ ಮಾಡ್ತಕ್ಕಂಥ ಕಾರ್ಯವನ್ನು ಪ್ರಾರಂಭ ಮಾಡ್ತೀನಿ. ನಿಮಗೆ ವರ್ಗ ಸಂಖ್ಯೆಗಳು ಸಿಗ್ತಾವೆ. ಯಾವ್ಯಾವ ವರ್ಗ ಸಂಖ್ಯೆಗಳು ಸಿಗ್ತಾವೆ ಹೇಳ್ತಾರೆ ಯಾರಾದರೂ ಒಬ್ರು ಕೈ ಮೇಲೆ? ಒಂದಲ್ಲ, ಒಂದೂ ಹೌದು. ಒಂದ್ ಇದನ್ನ ನಾವು ಫೋರ್ ಫ್ಯಾಕ್ಟೋರಿಯಲ್ ಅಂತ ಬರೀತೀವಿ. ಹಂಗೆ ಟೆನ್ ಫ್ಯಾಕ್ಟೋರಿಯಲ್ ಅಂದ್ರೆ ಏನು? ಗಳನ್ನ ಗುಣಿಸಿ ಬಂದಂತ ಗುಣಲಬ್ಧವನ್ನ ಟೆನ್ ಫ್ಯಾಕ್ಟೋರಿಯಲ್ ಅಂತ ಕರೀತೀವಿ. The product after obtaining the numbers from ten to one is called as ten factorial.
ಪರೀಕ್ಷಾ ಸಂದರ್ಭದಾಗ ನಾವೆಲ್ಲ ಕಳೆದ ವಾರ ಕನ್ನಡದ ಒಬ್ಬ ಉಪನ್ಯಾಸ ಕರೆಸಿ ಕನ್ನಡದ ವಿಷಯದ ಕುರಿತು ಒಂದು how to face the exam ಅಂದರೆ ಪರೀಕ್ಷೆ ಪೂ- ಪರೀಕ್ಷಾ ಪೂರ್ವ ಸಿದ್ಧತೆ ಹೇಗೆ ಮಾಡ್ಬೇಕು ಅನ್ನೋದು ಲಾಸ್ಟ್ ವೀಕ್ ಅಂದ್ರೆ ಹದಿನೈದು ವರ್ಷದಿಂದ ಶಿವಾನಂದ ಕಲ್ಲೂರು ಇದ್ರು. ಈ ಸಲ ಇನ್ನೊಂದು ಆ, ನಮ್ಮ ಹೈಸ್ಕೂಲ್ದಲ್ಲಿ ಅತಿ ಡಿಫಿಕಲ್ಟ್ ಆಗೋ ಸಬ್ಜೆಕ್ಟ್ ಅಂದ್ರೆ ಮ್ಯಾಥಮೆಟಿಕ್ಸ್. ಹೀಗಾಗಿ ಮ್ಯಾಥಮೆಟಿಕ್ಸ್ ನೀವು ಚೆನ್ನಾಗಿ ಅದನ್ನ ಪರ್ಫೆಕ್ಟ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಸಬ್ಜೆಕ್ಟ್ ಈಸಿ ಆಗ್ತಾವಲ್ಲ. ಹೀಗಾಗಿ ಆ ನಿಟ್ಟಿನೊಳಗೆ ಇವತ್ತೇನು ನಮ್ಮ ಧಾರವಾಡ ನಮ್ಮ ಧಾರವಾಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ನಮ್ಮ k e board ಸಂಯುಕ್ತ ಆ ಏನು ಒಂದು ಪದವಿ ಪೂರ್ವ ಪ್ರೌಢಶಾಲೆ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಏನು ಗೋವಿಂದ ರೆಡ್ಡಿ ಸರ್ ಒಂದು ಆ, ಏನು ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತೇನು ಹಿರಿಯರಂತ ಕೆ ಬಿ ದೇವರಮನಿ ಸರ್ ಅವರು ಬಹಳ ಒಳ್ಳೆಯ ಗಣಿತ ಶಾಸ್ತ್ರಜ್ಞರು. ಈಗಾಗಲೇ ಹೇಳಿದ್ರು ಬಾವಿಕಟ್ಟಿ ಅವ್ರು ಹೆಂಗ ಇಬ್ಬರು ಒಬ್ರಿಗಿಂತ ಒಬ್ಬರು ಎಕ್ಸ್ಪರ್ಟ್. ನಮಗೆ ಅವ್ರ ಗಣಿತ ಏನು ಮಾತಾಡಕ್ ಆಗೋದಿಲ್ಲ, ಅದು ಭಾಷಣ ಮಾಡ್ಬೋದು ನಾವೆಲ್ಲ ಈಗ ಹಾಗೆ ಅಂತೇಳಿ. ಬಟ್ ಆ ಒಂದು ಸಬ್ಜೆಕ್ಟ್ ಅನ್ನು ಆಳವಾಗಿ ಆ ನೀರು ಕುಡ್ದಾರಂತ ಅವ್ರು ಅಷ್ಟು ಇಬ್ಬರು ವ್ಯಕ್ತಿಗಳು. ಹೀಗಾಗಿ ಇಲ್ಲಿ ನಮಗೇನು ಅವಕಾಶ ಮಾಡಿಕೊಟ್ಟಂತ ಇಲ್ಲಿ ಏನ್ ನಮ್ಮ ಕೌಲಿ ಸರ್ ನಮ್ಮ ಗಣಿತ ವಿಭಾಗದ್ದು ಮತ್ತು ಇನ್ನಿತರ ಎಲ್ಲ ನಮ್ಮ ಪದಾಧಿಕಾರಿಗಳು, ಮಕ್ಕಳೇ ನೀವೆಲ್ಲ ಏನಪ್ಪಾ ಅಂದ್ರೆ ಮುಂದೆ ಎಲ್ಲ ನೀವೆಲ್ಲ ಹೆಚ್ಚು ಅಂಕ ತೆಗಿಕೋಬೇಕು. ಆ ಎಲ್ಲ ಡಿಸ್ಟಿಂಕ್ಷನ್ ಎಲ್ಲರೂ ಮತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗ್ಬೇಕು. ನನಗನ್ಸೋ ಮಟ್ಟಿಗೆ k e board ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆಗತೈತೆಲ್ಲ. ಆದ್ರೆ ಹಂಡ್ರೆಡ್ ಏನ್ ಮಾಡ್ಬೇಕಂದ್ರೆ ಅದು ಎಲ್ಲರೂ ಡಿಸ್ಟಿಂಕ್ಷನ್ ಜಾಸ್ತಿ ಆಗ್ಬೇಕು, ಎಲ್ಲರೂ ಅಬೌವ್ ಏಯ್ಟಿ ನೈಂಟಿ ತಗೋಬೇಕು. ಆ ನಿಟ್ಟಿನೊಳಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ, ನಿಮ್ಗೆ ಶುಭ ಆಗಲಿ. ಮುಂದೇನು ಯಾರು ಫಸ್ಟ್ ಬರ್ತಾರಲ್ಲ ಅವಾಗ ಮತ್ತೊಮ್ಮೆ ಬಂದು ನಿಮ್ಗೊಂದು ಬಹುಮಾನ ಕೊಡುವಂತ ಕಾರ್ಯಕ್ರಮ ಮಾಡ್ತೇವೆ. ಏನು ಯಾರ ಗ್ಯಾರಂಟಿ ನಮ್ಮ ತಾಲೂಕಿನ ಪಡ್ಕೊಂಡು ಈ ಒಂದು ಶಾಲೆಗೆ ಅಂದ್ರೆ ಎಸ್ ಎಸ್ ಎಲ್ ಸಿ ಒಳಗ ಮೊದಲೇ ಸ್ಥಾನ ಪಡ್ಕೊಂಡವ್ರಿಗೆ ಈಗಾಗಲೇ ನಾವು ಕೆಲವು ಹೋಗಿದ್ವಿ. ಆ ಫಸ್ಟ್ ತೆಗೆದುಕೊಂಡು ನಮ್ಮ ಒಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅವ್ರಿಗೆ ಒಂದು ಸಾವಿರ ರೂಪಾಯಿ ಹಣವನ್ನು ಕೊಟ್ಟು ನಮಗೇನೋ ಒಂದು ಪ್ರೋತ್ಸಾಹನ ಅದೇನು ಅಂತಲ್ಲ. ಆ ನಿಟ್ಟಿನೊಳಗ ತಾಲೂಕಾ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅತಿ ಹೆಚ್ಚು ಅಂಕ ಪಡ್ಕೊಂಡವ್ರಿಗೆ ಆ ಒಂದು ಏನು ಆ, ಸನ್ಮಾನ ಮಾಡ್ತಾ ಕಾರ್ಯಕ್ರಮ ಈಗ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.